ಆಶ್ರಮ ಒಂದು ವಿಶೇಷವಾದಂಥ ರೀತಿಯಲ್ಲಿ ಆಕರ್ಷಣೆಯನ್ನ ಭಕ್ತಾದಿಗಳಿಂದ ಪಡೆದುಕೊಂಡಿರುವಂಥ ನಮ್ಮೆಲ್ರಿಗೂ ಗೊತ್ತೇ ಇದೆ. ಮೊಟ್ಟ ಮೊದಲ ಬಾರಿಗೆ ಹಾಡಿನಿಂದ ಏನಾದರೂ ರೋಗ ವಾಸಿಯಾಗುತ್ತೆ ಅನ್ನುವಂಥ ಅಂಶವನ್ನ ಕಂಡಿಡಿಯೋದಲ್ಲ ಅಷ್ಟೇ ಅಲ್ಲ, ಅದನ್ನ ಚಾಲನೆಗೆ ತಂದು ಗುಣಮುಖ ಮಾಡಿದಂಥ ಒಬ್ಬ ಸ್ವಾಮೀಜಿ ಅಂತ ಇದ್ರೆ ಅದು ನಮ್ಮ ಗಣಪತಿ ಸಚ್ಚಿದಾನಂದ ಶ್ರೀಗಳು ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮೆಲ್ರಿಗೂ ಹೆಮ್ಮೆ ಆಗುತ್ತೆ. ಇವತ್ತು ಗಣಪತಿ ಸಚ್ಚಿದಾನಂದ ಶ್ರೀಗಳು ಮೊನ್ನೆ ಅವರ ಪ್ರಾರಂಭದ ಏನು ಒಂದು ವಾರಗಳ ಕಾರ್ಯಕ್ರಮ ಇತ್ತು ಇಪ್ಪತ್ತೈದನೇ ತಾರೀಕು. ಅವತ್ತು ದೇಶ ಸೇವೆಗೆ ಯಾರೆಲ್ಲ ಸೈನಿಕರಿಗೆ, ಸೈನಿಕರ ನಿಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಮೈಸೂರಿನ ನಮ್ಮ ಮಹಾರಾಜರಾದಂಥ ಯದುವೀರ್ ಅವ್ರ ಕೈಲಿ ಕೊಟ್ಟು ಇದನ್ನ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಅವರ ಎಂಬತ್ತ ಮೂರನೇ ವರ್ಷದ ಈ ಒಂದು ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಭಕ್ತಾದಿಗಳು, ಅವರ ಅಭಿಮಾನಿಗಳು ಇವತ್ತು ಚಾಮುಂಡಿಪುರಂ ವೃತ್ತದಿಂದ ಗಣಪತಿ ಆಶ್ರಮದವರೆಗೆ ಒಂದು ಮೆರವಣಿಗೆಯಲ್ಲಿ ಸಾಗಿ ಈ ಒಂದು ಸ್ವಾಮಿಗಳು ಏನು ಮೈಸೂರಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತು ಆಂಜನೇಯನ ವಿಗ್ರಹ ದೇವಸ್ಥಾನ ಇರ್ಬೋದು, ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಇರ್ಬೋದು, ದತ್ತಾತ್ರೇಯನ ದೇವಸ್ಥಾನ ಇರ್ಬೋದು, ಇವತ್ತು ಅದನ್ನೆಲ್ಲವನ್ನ ಮೈಸೂರಿಗೆ ಕೊಟ್ಟು ದೇಶ ವಿದೇಶದಿಂದ ಪ್ರವಾಸಿಗರನ್ನ, ಭಕ್ತಾದಿಗಳನ್ನ ಸೆಳೆಯುವಂಗೆ ಮಾಡಿರುವಂಥದ್ದು, ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ಶ್ರೀಗಳ ಏನು ಎಂಬತ್ಮೂರನೇ ವರ್ಷದ ಈ ವರ್ಧಂತಿ ಕಾರ್ಯಕ್ರಮದ ನಿಮಿತ್ತ ನಾವೆಲ್ಲರೂ ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದೀವಿ. ಈ ಒಂದು ಮೆರವಣಿಗೆ ಉದ್ಘಾಟನೆ ಮಾಡಿದ್ದಕ್ಕೆ ಬಹಳ ಸಂತೋಷ ಆಗಿದೆ ಬಂಧುಗಳೇ.
ಸ್ವಾಮಿಗಳು ಏನು ನಮ್ಮ ಮೈಸೂರಿನಲ್ಲಿ ಇರತಕ್ಕಂಥ ಒಬ್ಬರು ಶ್ರೇಷ್ಠ ಯತಿಗಳು, ಅವರ ಒಂದು ಎಂಬತ್ಮೂರನೇ ವರ್ಷದ ಒಂದು ವರ್ಧಂತೋತ್ಸವದ ಒಂದು ಆಚರಣೆಯ ಅಂಗವಾಗಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಯಾವುದೇ ಒಂದು ಜಾತಿ ಧರ್ಮದ ಒಂದು ಭೇದ ಇಲ್ಲದಿರಂಗೆ ಪ್ರತಿಯೊಬ್ಬರು ಕೂಡ ಅವರ ಒಂದು ದತ್ತಸೇನೆ ಅಂತ ಏನಿದೆ ಅದರ ವತಿಯಿಂದ ನಾವೆಲ್ಲರೂ ಕೂಡ ಇವತ್ತು ಮೆರವಣಿಗೆಯಲ್ಲಿ ಈ ಒಂದು ಚಾಮುಂಡಿ ವೃತ್ತದಿಂದ ಗಣಪತಿ ಆಶ್ರಮದವರೆಗೂ ಹೊರಟಿದ್ದೀವಿ. ಶ್ರೀಗಳು ಬಹಳಷ್ಟು ದೇಶಗಳೆಲ್ಲ ಸುತ್ತಿ ನಮ್ಮ ಒಂದು ಹಿಂದೂ ಧರ್ಮದ ರೂವಾರಿಗಳಾಗಿ, ಜೊತೆಗೆ ನಾದ ಚಿಕಿತ್ಸೆ ಅಂತನ್ಬಿಟ್ಟು ಅವರ ಒಂದು ಏನು ವಿಶಿಷ್ಟತೆ ಇದೆ ಅದರ ಮುಖಾಂತರ ಸಾವಿರಾರು ಜನಕ್ಕೆ ಗುಣಮುಖರಾಗಿ ಹಲವಾರು ಕಾಯಿಲೆಗಳಿಂದ ಅವರು ಗುಣಮುಖರಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಮೈಸೂರಿನ ಒಂದು ಸಾಂಸ್ಕೃತಿಕ ರೂವಾರಿಯಾಗಿ ಬಹಳಷ್ಟು ವಿಚಾರಗಳನ್ನ ಇಡೀ ಪ್ರಪಂಚಕ್ಕೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಶ್ರೀಗಳು. ಹಾಗಾಗಿ ಬಹಳ ಮೈಸೂರಿಗೆ ಅವರೊಬ್ಬರು ಹೆಮ್ಮೆ, ಅವರು ಮೈಸೂರಿಗೆ ಕೀರ್ತಿ ತಂದಿರತಕ್ಕಂಥವ್ರು. ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ಮಾನ್ಯ ಶಾಸಕರಾದಂಥ ಶ್ರೀವತ್ಸರವರು ಸಮೇತ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಉದ್ಘಾಟನೆ ಕಾರ್ಯಕ್ರಮ ಆಗಿದೆ, ಈಗ ಪಾದಯಾತ್ರೆಗೆ ಎಲ್ಲರೂ ಕೂಡ ಹೊರಟಿದ್ದೀವಿ. ಜೈ ಗುರುದತ್ತ.